ರಾಯಬಾಗ್ ಅಭ್ಯರ್ಥಿಗೆ ತಾವು ಸಪೋರ್ಟ್ ಮಾಡಿದಾಗೆ ಉತ್ತಮ್ ಪಾಟೀಲ್ಗೆ ಏನೋ ತಾವು ಸಪೋರ್ಟ್ ಮಾಡ್ತಾರೆ?
ಉತ್ತಮ್ ಪಾಟೀಲ್ಗೂ ಸಪೋರ್ಟ್ ಮಾಡ್ತೀನಿ. ಉತ್ತಮ್ ಪಾಟೀಲ್ ಸಂಪೂರ್ಣವಾಗಿ ಆಯ್ಕೆಯಾಗಿ ಬರ್ತಾನೆ, ಅದ್ರೊಳಗೆ ಎರಡು ಮಾತಿಲ್ಲ. ವಿಶೇಷವಾಗಿ ಮೊದಲೆಲ್ಲ ಜನಸಾಮಾನ್ಯರಿಗೆ ಸಿಗ್ತಿತ್ತು. ಈ ಅಶೋಕ್ ಪೂಜಾರಿ ಅವರಿದ್ದರು, ಇವತ್ತು ಜಗ್ನೂರವ್ರ ಮಗ ಅವರು ಅವರಿದ್ದರು, ಈಗ ನಮ್ಮ ಕುಗ್ಡೋ ಕುಗುಡೋಳಿ ಅಂತ ಅನ್ನೋರು ಅಂತ ಡೈರೆಕ್ಟ್ ಇದ್ದರು. ಸಾಕಷ್ಟು ಜನ ಸಾಮಾನ್ಯವಾಗಿರ್ತಕ್ಕಂಥ ಜನ ಅದಕ್ಕಾಗಿ ಹೋಗಿದ್ದಾರೆ. ಆದರೆ ಇವತ್ತು ಈ ಮೂರ್ನಾಲ್ಕು ತಿಂಗಳಿಂದ ಇವರೇನು ದುಡ್ಡು ಹಾರಾಡಿಸೋ ಕೆಲಸಕ್ಕೆ ಕೈ ಹಾಕಿದಾರಲ್ಲ, ಅನಿವಾರ್ಯವಾಗಿ ದುಡ್ಡಿದ್ದವರಾಗಿ ಬಂದು ನಿಲ್ಬೇಕಾಗೈತೆ ಅಲ್ಲಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಜನ ಶಾಸಕರು, ಮಾಜಿ ಸಂಸದರು, M L A, M L C ಇಂಥವ್ರೆಲ್ಲ ಬಂದು ನಿಲ್ಲಕತ್ತಾರೆ ಅನಿವಾರ್ಯ. ಇವರು ಹೂಡಿದಂಥ ಆಟಕ್ಕೆ ಉತ್ತರ ಇವತ್ತು ದಿವಸ ಜಿಲ್ಲೆಯ ಜನ ಕೊಡಕತ್ತಾರೆ.
ಸರ್, ತಾವು ರಾಯಬಾಗ್ ಏನೋ ರಾಯಬಾಗ್ ಅಭ್ಯರ್ಥಿಗೆ ತಾವು ಸಪೋರ್ಟ್ ಮಾಡಿದಾಗೆ ಉತ್ತಮ್ ಪಾಟೀಲ್ಗೆ ಏನೋ ತಾವು ಸಪೋರ್ಟ್ ಮಾಡ್ತಾರೆ?
ಉತ್ತಮ್ ಪಾಟೀಲ್ಗೂ ಸಪೋರ್ಟ್ ಮಾಡ್ತೀನಿ. ಉತ್ತಮ್ ಪಾಟೀಲ್ ಸಂಪೂರ್ಣವಾಗಿ ಆಯ್ಕೆಯಾಗಿ ಬರ್ತಾನೆ, ಅದ್ರೊಳಗೆ ಎರಡು ಮಾತಿಲ್ಲ.
ಸರ್, ಈಗ ಕೆಲವು ದಿನಗಳಲ್ಲಿ ಬ- ಶಾಸಕ ಬಾಲಚಂದ್ರ ಜಾರಕಿಹೊಳಿ ಮಾತು ಹೇಳಿದ್ರು ಸರ್, ಬರೆದು ಇಟ್ಕೊಳ್ರಿ ಅಂತೇಳಿ, ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮ ಪ್ಯಾನೆಲ್ದವ್ರು ಆಗ್ತಾರೆ ಅಂತೇಳಿ.
ಹ್ಞೂ ಹ್ಞೂ
ಸರ್, ಅದು ಆಗ್ಬಹುದಾ?
ಯಾರ್ದು ಯಾರ್ದು ಬರೆದಿಟ್ಟು ಬರು ಬರೆದಿಟ್ಕೊಳಕ ಅದು ಯಾರ ಅಪ್ಪನ ಮನೆ ಆಸ್ತಿ ಅಲ್ಲ. ಅಲ್ಲಿ ಹದಿನಾರು ಜನ ನಿರ್ದೇಶಕರ ಆಯ್ಕೆಯಾಗಿ ಬರ್ತಾರೆ. ಅಲ್ಲಿ ಜ ಸಹಕಾರಿ ಧುರೀಣರು, ಹಿರಿಯರು ಎಲ್ಲರೂ ಕೂತು ಚರ್ಚೆ ಮಾಡೋದ್ರ ಮುಖಾಂತರ ಯಾವ ಸೂಕ್ತವಾಗಿರ್ತಕ್ಕಂಥ ಅಧ್ಯಕ್ಷ ಮತ್ತು ಯಾವ ಸೂಕ್ತವಾಗಿರ್ತಕ್ಕಂಥ ಉಪಾಧ್ಯಕ್ಷರನ್ನ ಸರ್ವಸಮ್ಮತದಿಂದ ಆಯ್ಕೆ ಮಾಡ್ತೀವಿ.
ಈಗ ಸರ್, ಲಕ್ಷ್ಮಣ್ ಸವದಿ ಮತ್ತೆ ರಮೇಶ್ ಕತ್ತಿ ಅವ್ರಿ
ಸರ್, ಈಗ
ಹ್ಞೂ
ಈ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಅಧ್ಯಕ್ಷರು ಯಾರನ್ನು ಹಾಕ್ಬೇಕಂತ ಏನಾದ್ರು ಪೈಪೋಟಿ ನಡೀತಾ ಇದೆ ನಿಮ್ ಕಡೆಯಿಂದ?
ನಾವು ಬ್ಯಾಂಕ್ ಉಳಿಸ್ಬೇಕು, ರೈತರಿಗೆ ಸಹಕಾರ ಮಾಡಬೇಕು ಅನ್ನೋಂಥ ವಿಚಾರದಾಗ ನಾವು ಹಾಕೋರಣ, ಅದ್ರೊಳಗೆ ಪ್ರಶ್ನೆನೇ ಇಲ್ಲ. ಇದನ್ನ ಕೇಳ್ತಾರೆ ನೀವು. ಈಗ ನಲವತ್ತು ವರ್ಷ ಈ ಒಂದು ಸಹಕಾರಿ ಕ್ಷೇತ್ರದಲ್ಲಿ ನಲವತ್ತು ವರ್ಷದಾಗ ನಾನು ಹತ್ತು ವರ್ಷ ನಿರ್ದೇಶಕನಾಗಿ, ಐದು ವರ್ಷ ಉಪಾಧ್ಯಕ್ಷನಾಗಿ, ಇಪ್ಪತ್ತೈದು ವರ್ಷ ಅಧ್ಯಕ್ಷನಾಗಿ ನಾನು ಆಯ್ಕೆಯಾಗಿದ್ದೀನಿ. ಕೆಲಸ ಮಾಡಿದ್ದೀನಿ, ಕೆಲಸ ಮಾಡಿದ ಅನುಭವ ಐತಿ. ಬಟ್ ನನಗೆ ಆಗ್ಬೇಕು ಅನ್ನುವಂಥ ಇಚ್ಛೆ ಇಲ್ಲ. ಯಾವ್ದಾರ ಯುವ ಪೀಳಿಗೆಯನ್ನು ಅಲ್ಲಿ ತರೋದ್ರ ಮುಖಾಂತರ ಅಥವಾ ಹಿರಿಯರನ್ನು ತರೋದ್ರ ಮುಖಾಂತರ ಸಹಕಾರಿ ಕ್ಷೇತ್ರ ಇನ್ನೂ ಬಲಾಢ್ಯಗೊಳ್ಳಲಿ, ಇದಕ್ಕಿಂತ ಹೆಚ್ಚು ನಮ್ಮ ಜಿಲ್ಲೆಯ ರೈತರಿಗೆ, ಕಾರ್ಮಿಕ ವರ್ಗದವರಿಗೆ, ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಎಲ್ಲ ಜನರಿಗೆ ಆ ಸಂಸ್ಥೆಯಿಂದ ಒಳ್ಳೆಯ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಒಳ್ಳೆಯ ಅಧ್ಯಕ್ಷನನ್ನು ಉಪಾಧ್ಯಕ್ಷನ ಆಯ್ಕೆ ಮಾಡುವಂಥ ಪ್ರಯತ್ನ ನಾನು, ಲಕ್ಷ್ಮಣ್ ಸವದಿಯವರು ಮತ್ತು ಜಿಲ್ಲೆಯ ಹಿರಿಯ ನಾಯಕರು ಕೂಡ ನಾವು ಮಾಡ್ತೀವಿ.
ಸರ್, ತಮ್ಮ ಗೋಕಾಕ ಆಗಮನ ಏನೋ ಒಂದು ಮುಂದೆ ಸಂಘಟನೆ ಮಾಡ್ ಮಾಡುವಂತ ಏನು ವಿಚಾರ ಇಟ್ಕೊಂಡಿರೋ ಸರ್ ಸರ್
ಅದೆಲ್ಲ ಸಂಘಟನೆ ಯಾವಾಗ ಸಂಘಟನೆ ಈಗ ಯಾಕೆ ಮಾಡ್ಬೇಕಾ?
ಇಲ್ಲ ಸರ್, ಕೇವಲ ನೀವು ಚುನಾವಣೆಗೆ ಇದು ಏನು ನಿಮಿತ್ತವಾಗಿ ಎತ್ತ ಆಗಮಿಸಿದ್ರು ಅಥವಾ ಮುಂದೆ ಏನಾರ ಸರ್?
ಸಣ್ಣಾಗಿರ್ದಾಗನೂ ಗೋಕಾಕ್ ಬರ್ತೀನಿ, ಈಗೂ ಬರಾಕತ್ತಿದನು, ಮುಂದೂ ಬರ್ತನು. ಅದಕ್ಕೇನು ವಿಶೇಷವಾಗಿರ್ತಕ್ಕಂಥ ಅರ್ಥ ಕಲ್ಪಿಸುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಒಂದು ಛಾಯಾ ಅಂತ ಒಂದು ಹೋಟೆಲ್ ಇತ್ತು, ಅಲ್ಲಿ ಒಳ್ಳೆಯ ಟೋಸ್ಟ್ ಮಾಡಿ ಕೊಡ್ತಿದ್ರು. ಅದನ್ನ ತಿನ್ನಕ್ಕೆ ಬೆಲ್ಲದ ಬಗ್ಗೆ ಸೈಕಲ್ ಮೇಲೆ ಬರ್ತೀನಿ. ಅದ್ರ ನಂತರ ಇವತ್ತು ದಿವಸ ಸದಾನಂದ ಅನ್ನುವಂಥ ಒಂದು ಹೋಟ್ಲ್ ಇದೆ, ನಮ್ಮೂರು ಸಂಬಂಧಿಕರದ್ದು. ಅಲ್ಲಿ ನಾನು ಚಿಕ್ಕವನಿದ್ದಾಗ ಒಂದು ರೂಪಾಯಿ ಕೊಟ್ಟು ಮೂರು ಪುರಿ ಮತ್ತು ಬಾಜಿ ತಿಂದನು. ಒಳ್ಳೆ ಚೆನ್ನಾಗಿರ್ತಕ್ಕಂಥ ಹೋಟ್ಲು. ಅಲ್ಲಿಯೂ ನೋಡ್ಬೇಕನ್ನುವಂಥ ಇವತ್ತು ಭಾಳ ಕೆಲಸಗಳ ಒತ್ತಡದಿಂದ ಅಲ್ಲಿ ಹೋಗೋಕ್ಕಾಗಲಿಲ್ಲ, ಅದ್ರೊಳಗೆ ಅಲ್ಲಿ ಹೋಗ್ತೀನಿ. ಅದ್ರ ಜೊತೆಗೆ ಕರ್ನಾಟಕ ಒಂದು ಯಾವುದೋ ಥಿಯೇಟರ್ ಐತಿ ನಿಮ್ಮದು, ಕರ್ನಾಟಕ ಯಾವುದೋ ಟಾಕೀಸ್ ಐತಿ, ಅಲ್ಲಿ ಒಬ್ರು ಬೂತಿ ಅನ್ನೋರು ಒಬ್ಬರು ಹಚ್ಚಿ ಅವಲಕ್ಕಿ ಮಾಡ್ತಿದ್ರು, ಭಾಳ ಒಳ್ಳೆಯ ಅವಲಕ್ಕಿ, ಅವ್ರು ಒಳ್ಳೆ ಅವಲಕ್ಕಿ, ಅದನ್ನು ತಿನ್ನಕ್ಕೆ ನಾ ಬರ್ತೀನಿ. ಅಂದ್ರೆ ಬೂತಿ ಅವರ ಅವಲಕ್ಕಿ ತಿನ್ನಕ್ಕೆ ಬರ್ತೀನಿ, ಕಲಬುರ್ಗಿ ಕರ್ದನ್ ತಿನ್ನಕ್ಕೆ ಬರ್ತೀನಿ, ಮುಂದೆ ಇವರು ಸದಾನಂದ ಅವ್ರದ ಪುರಿ ಬಾಜಿ ತಿನ್ನಕ್ಕೆ ಬರ್ತೀನಿ, ಇವು ಬಾಬು ಯಾರು ಛಾಯಾದಾಗಿಂದ ಟೋಸ್ಟ್ ತಿನ್ನಕ್ಕೆ ಬರ್ತೀನಿ. ಇನ್ನೂ ಮುಂದೆ ಹಂಗೆ ಯಾರು ಕರೆದ್ರು ನಾ ಬರ್ತಾನೆ, ನನ್ನ ಲೈಫ್ನ ಎಂಜಾಯ್ ಮಾಡ್ತಾನೆ, ಬರ್ತಾನೆ. ಗೋಕಾಕ್ ಬರುವಂಥದ್ದು
ಈಗ ಅವಾಗ ಈಗ ಸರ್, ನೀವು ಮುಂಚೆ ತಿನ್ನೋದಕ್ಕೆ ಹಿಂಗೆ ಸುಮ್ಮನೆ ರೌಂಡ್ ಅಲ್ಲ,
ಪಿಕ್ಚರ್ ನೋಡಕ್ಕೆ, ತಿನ್ನೋದಕ್ಕೆ, ಉಣ್ಣೋದಕ್ಕೆ ಬರ್ತಿದ್ದೆವು.
ಸರ್, ಆಗ ಬರೋದಕ್ಕೂ ಈಗ
ರೌಂಡ್ ಅಪ್ ಆಗಿ ಹೋಗೇ ಬರ್ತಿದ್ರೆ,
ಹಾಂ
ಬರೋದು ಬೇರೆ ಬೇರೆ ವಿಚಾರ ಒಂದು ಮೆಸೇಜ್
ಈಗ ಬರೋದಕ್ಕೂ ನೀವು
ಹಾಂ
ಬರುತ್ತೆ ಸರ್.
ರಾಜಕೀಯವಾಗಿ ಏನಾರು ಒಂದು ಆ, ಏನಾರು ಮಾಡ್ಬೇಕಂತ.
ರಾಜ ರಾಜಕಾರಣ ನಿಂತ ನೀರಲ್ಲ, ಹರಿಯುತ್ತಿರುವಂಥ ನೀರು. ಪ್ರಸಂಗ ಬಂದಂಥ ಸಂದರ್ಭದಲ್ಲಿ ತನ್ನ ಏರಿಳಿತಗಳನ್ನು ಅದು ಕಂಡುಕೊಳ್ತದೆ, ನಿರ್ಣಯ ಮಾಡ್ತದೆ.